ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಸಂತೋಷದ ದಿನವಾಗಿದೆ. ಕುಟುಂಬದ ಕಡೆಯಿಂದ ಉತ್ತಮ ಭಾಗಸ್ವಾಮ್ಯ ಇರುತ್ತದೆ. ಇನ್ನು ವಾಪಸ್ ಬರಬೇಕಾದ ಹಣ ಇಂದು ನಿಮಗೆ ಕೈ ಸೇರುತ್ತವೆ. ಹಣ ಹೂಡಿಕೆ ಮಾಡಲು ಉತ್ತಮ ದಿನ. ವೃಷಭ ರಾಶಿ. ತರಕಾರಿ ವ್ಯಾಪಾರಿಗಳಿಗೆ ಶುಭ ದಿನ ಇದೆ. ಹಿರಿಯ ಅಧಿಕಾರಿಗಳಿಂದ ಸಹಾಯ ಸಿಗುತ್ತದೆ. ಕಚ್ಚಾ ವಸ್ತು ಪೂರೈಕೆದಾರರಿಗೆ ಶುಭ ದಿನ. ಮಿಥುನ ರಾಶಿ. ಬಟ್ಟೆ ವ್ಯಾಪಾರಸ್ಥರಿಗೆ ಅಶುಭ. ವೃತ್ತಿಯಲ್ಲಿ ಹಿತಶತ್ರುಗಳ ಕಾಟ. ಕಾರ್ಯನಿಮಿತ್ತ ಪ್ರಯಾಣ. ಕರ್ಕಾಟಕ ರಾಶಿ. ರಿಯಲ್ ಎಸ್ಟೇಟ್ ಉದ್ಯಮಸ್ಥರಿಗೆ ಶುಭ ಫಲಿತಾಂಶಗಳು ಇರುತ್ತವೆ. ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ಕ್ರೀಡಾಪಟುಗಳಿಗೆ ಸಾಕಷ್ಟು ಯಶಸ್ಸು ಇರುವಂತಹ ದಿನ. ಸಿಂಹರಾಶಿ. ಆರೋಗ್ಯ ಕ್ಷೇತ್ರದ ಕೆಲಸಗಾರರಿಗೆ ಆದಾಯ. ಮಹಿಳೆಯರಿಗೆ ಶುಭ. ಸವಾಲುಗಳನ್ನು ಸ್ವೀಕರಿಸಿ. ಇನ್ನು ಕನ್ಯಾ ರಾಶಿ. ಕೃಷಿಕರಿಗೆ ಶುಭ. ಸ್ಥಿರಾಸ್ತಿ ಖರೀದಿಯ ಚಿಂತನೆ. ವೇದಿಕೆ ನಿರ್ಮಾಣ ವ್ಯಾಪಾರಸ್ಥರಿಗೆ ಲಾಭ. ತುಲಾರಾಶಿ. ಗುಡಿ ಕೈಗಾರಿಕೆಯವರಿಗೆ ಶುಭ. ಭೂ ವ್ಯವಹಾರದಲ್ಲಿ ಲಾಭ. ಎಲೆಕ್ಟ್ರಾನಿಕ್ ವ್ಯಾಪಾರಸ್ಥರಿಗೆ ಆದಾಯ. ವೃಶ್ಚಿಕ ರಾಶಿ. ಕೆಲವು ಗೊಂದಲಗಳ ನಿವಾರಣೆ. ಸಾಫ್ಟ್ವೇರ್ ವಿಭಾಗದವರಿಗೆ ಶುಭ. ಪೂಜಾ ವಸ್ತುಗಳ ಮಾರಾಟಸ್ಥರಿಗೆ ಅಭಿವೃದ್ಧಿ. ಧನುಸ್ ರಾಶಿ. ಉದ್ಯಮಿದಾರರಿಗೆ ಶುಭ. ಪಿತ್ರಾರ್ಜಿತ ಆಸ್ತಿಯಿಂದ ಆದಾಯ ಇರುತ್ತದೆ. ಲೇವಾದೇವಿ ವ್ಯವಹಾರದಲ್ಲಿ ಎಚ್ಚರಿಕೆ ವಹಿಸಿ. ಮಕರ ರಾಶಿ. ಸರ್ಕಾರಿ ನೌಕರರಿಗೆ ಬೆಂಬಲ ಸಿಗುತ್ತದೆ. ಔಷಧಿ ತಯಾರಕರಿಗೆ ಶುಭ. ಸಗಟು ವ್ಯಾಪಾರಸ್ಥರಿಗೆ ಬೇಡಿಕೆ. ಕುಂಭರಾಶಿ. ವಸ್ತ್ರ ವ್ಯಾಪಾರದಲ್ಲಿ ಶುಭ. ಹೋಟೆಲ್ ಉದ್ಯಮದಲ್ಲಿ ಆದಾಯ. ದೇವತಾ ಕಾರ್ಯಗಳಲ್ಲಿ ಭಾಗಿ. ಕೊನೆಯದಾಗಿ ಮೀನರಾಶಿ. ಬಿತ್ತನೆ ಬೀಜಗಳಿಗೆ ಬೇಡಿಕೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ. ಕಾರ್ಮಿಕರಿಗೆ ಶುಭ ದಿನ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.